ವೀಕ್ಷಕರೇ, Vishwa Jana Dhwani Newsಗೆ ಸ್ವಾಗತ. ತುಮಕೂರು ನಗರದ ಟೌನ್ಹಾಲ್ ಮುಂಭಾಗದಲ್ಲಿ ಹಾಲಪ್ಪ ಪ್ರತಿಷ್ಠಾನ, ತುಮಕೂರು ವಿವಿ, NCC, NSS, scouts and guides, ಅಖಿಲ ಕರ್ನಾಟಕ ಮಾಜಿ ಸೈನಿಕ ಸಂಘ ಹಾಗೂ ಗೃಹ ರಕ್ಷಕ ದಳದ ವತಿಯಿಂದ ಕಾರ್ಗಿಲ್ ವಿಜಯೋತ್ಸವದ 25ನೇ ವರ್ಷಾಚರಣೆ ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕೌಶಲ್ಯಾಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಮುರಳೀಧರ ಹಾಲಪ್ಪ, ಸೈನಿಕ ಸಂಘದ ಮಾಜಿ ಜಿಲ್ಲಾಧ್ಯಕ್ಷ ಹವಲ್ದಾರ್ ನಾಗರಾಜು, NCC officer captain Ramalinga Reddy, NCC ಹಿರಿಯ ಕರ್ನಲ್ ಅಧಿಕಾರಿ GS Gurjala, kernel Narendra Bhandari, Subedar major Dinesh Singh, home guard commandant Pathanna ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಅಂತಿಮವಾಗಿ
ಕಮಿಷನರು, ಹೋಮ್ ಗಾರ್ಡ್ಸ್ ಜಿಲ್ಲಾ ಕಮಾಂಡೆಂಟ್ಗಳು, ಹಾಗೇನೆ ನೀವುಗಳೆಲ್ಲರೂ ಇಲ್ಲಿ ಹಿರಿಯ ನಾಗರಿಕರು, ನೀವುಗಳೇ ನಮಗೆ ಕಾರ್ಯಕ್ರಮಕ್ಕೆ ಮುಖ್ಯಸ್ಥರು. ಅದರ ಪೂರ್ತಿ ಪ್ರಾಮುಖ್ಯತೆ ನಿಮಗಳಿಗೆ ಸಿಗ್ಬೇಕು ಅಂತ ಹೇಳಿ ನಾವುಗಳೆಲ್ಲರೂ ಇಲ್ಲಿ ಸೇರಿದ್ದೀವಿ. ಹಲವಾರು ಇವತ್ತಿನ ಕಾರ್ಯಕ್ರಮದಿಂದ ಮೂರರಿಂದ ನಾಲ್ಕು ಅಂಶಗಳನ್ನ ನಾವು ಮನೆ ತಗೊಂಡೋಗ್ಬೇಕು ಅಂದ್ಕೊಂಡಿದ್ದೀವಿ. ನಿಮ್ಮ ಪರವಾಗಿ ಜಿಲ್ಲಾಡಳಿತ ಹಾಗೂ ರಾಜ್ಯ ಸರ್ಕಾರಕ್ಕೆ ಒಂದು, NCCಗೆ ಇಲ್ಲಿ ಒಂದು ಬ್ಯಾರಕ್ ರೆಡಿ ಆಗ್ಬೇಕು. ಒಂದು ಇಡೀ ನಮ್ಮ ರಾಜ್ಯಕ್ಕೆ ಒಂದು ಸಂದೇಶ ಹೋಗ್ಬೇಕು, ತುಮಕೂರಿನಲ್ಲಿ ಒಂದು ಬ್ಯಾರಕ್ ರೆಡಿ ಆದ್ರೆ ಇಲ್ಲಿ ಅವರ ಇರೋ ಜಾಗದಲ್ಲೇನೆ ಬೇರೆ ಬೇರೆ ತಾಲೂಕು ಜಿಲ್ಲೆಯಿಂದ ಇಲ್ಲಿ ಕ್ಯಾಡೆಟ್ಸ್ಗಳು ಬಂದು ಅವರ ಕಾರ್ಯಾಗಾರಗಳು, ಶಿಬಿರಗಳು ಮಾಡೋದಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಒಂದು. ಎರಡು, ಕೇಂದ್ರ ಸರ್ಕಾರದಲ್ಲಿ ನಿಮಗೆ ಏನು ಮೀಸಲಾತಿಗಳಿದಾವೆ ಕೆಲವೇ ಕೆಲವು ಇಲಾಖೆಗಳಲ್ಲಿ, ಅದು SSC ಇರ್ಬೋದು, UPSC ಇರ್ಬೋದು, ಬೇರೆ ಬೇರೆ ಇದರಲ್ಲಿ, ಅದೇ ತರನೇ ರಾಜ್ಯ ಸರ್ಕಾರದಲ್ಲೂ NCC ಯಾರು ಸರ್ಟಿಫಿಕೇಶನ್ ಇರುತ್ತೆ B and C, ನಿಮಗೆ ಒಂದು ಸ್ಪೆಷಲ್ ಕೋಟಾ ಸಿಗಬೇಕು ಅಂತೇಳಿ ನಮ್ಮ ಎರಡನೇ ಒತ್ತಾಯ. ಮೂರನೇದು, ಈಗ ಸ್ಕೌಟ್ಸ್ ಅಂಡ್ ಗೈಡ್ಸ್ ಇದ್ದಾರೆ, ಆ ಬಿಲ್ಡಿಂಗು ಹಾಗೂ ಜಾಗ ಸ್ವಲ್ಪ ವಿವಾದದಲ್ಲಿದೆ, ಅಥವಾ ಲೀಸ್ ಇರ್ಬೋದು ಅಥವಾ ಬಿಲ್ಡಿಂಗ್ ಫಂಡ್ ಇರ್ಬೋದು, ಅದಕ್ಕೊಂದು ಶಾಶ್ವತವಾದಂತ ಪರಿಹಾರ ಕಂಡುಹಿಡಿಬೇಕು. ಇದಕ್ಕೆ ನಿಮ್ಮಗಳು ಜೊತೆಗೆ ನಾವೆಲ್ಲರೂ ಇರ್ತೀವಿ ಅಂತೇಳಿ ಇವತ್ತಿಗೆ ಈ ಕಾರ್ಯಕ್ರಮದಲ್ಲಿ ವಾಗ್ದಾನ ಕೊಡೋದಕ್ಕೆ ನಾವೆಲ್ಲರೂ ಇಚ್ಛೆ ಪಡ್ತೀವಿ.
ತುಮಕೂರು ಜಿಲ್ಲೆಯಲ್ಲಿ ಇರುವಂಥ ಮಾಜಿ ಸೇನೆಯಲ್ಲಿ ಸಾಕಷ್ಟು ಜನ ಕಾರ್ಗಿಲ್ ಯುದ್ಧದಲ್ಲಿ, ಅದು ಯುದ್ಧ ಅನ್ನೋದು ಆಪರೇಷನ್ ಅಲ್ಲಿ ಸ್ವತಃ ಪಾರ್ಟಿಸಿಪೇಟ್ ಮಾಡಿ ಸಾಕಷ್ಟು ಅವ್ರನ್ನ ಕಷ್ಟ ನಷ್ಟಗಳನ್ನ ನೊಂದು ನೋಡಿ ಅಂತ ಸಾಕಷ್ಟು ಜನ ಇದ್ದಾರೆ. ಅದರಲ್ಲಿ ನಾನು ಒಬ್ಬ.
ಅದು ಯಾಕೆ ಅಂತಂದ್ರೆ ನಮ್ಗೆ ಅದೊಂದು ಜೀವನದಲ್ಲಿ ಅತಿ ಉತ್ತಮವಾದಂತ ಒಂದು ಅವಕಾಶ. ದೇಶಕ್ಕೋಸ್ಕರ, ಒಂದು ದೇಶ ರಕ್ಷಣೆಗೋಸ್ಕರ ನಾವು ಆ ಸಮಯವನ್ನ ನಾವು ಹೇಗೆ ಉಪಯೋಗಿಸ್ಕೊಂಡು ಅನ್ನೋದಕ್ಕೆ ಒಂದು ಚಿಕ್ಕ ಒಂದು ಉದಾಹರಣೆನ ನಾನು ಕೊಡ್ತೀನಿ. ಯಾಕೆಂದ್ರೆ ಸಮಯ ಮಳೆ ಇದೆ, ಸಾಕಷ್ಟು ಸಮಯ ಇಲ್ಲದ್ರಿಂದ ನನ್ನ ಒಂದು ಚಿಕ್ಕ ನನ್ನ ಒಂದು ಅನುಭವನ. ನಾನು ಸೈನ್ಯಕ್ಕೆ ಸೇರಿದ ನಂತರ ನನಗೆ ಕಾರ್ಗಿಲ್ ವಾರ್ ನಡಿಬೇಕಾದ್ರೆ ನನಗೆ 4 ವರ್ಷ ಸರ್ವಿಸ್ ನಡೀತಾ ಇತ್ತು. ಸಾಕಷ್ಟು ಸುಮಾರು ತಿಳಿದಿರುತ್ತೆ, ಚಟ್ನಿ ಬ್ರಿಗೇಡ್ ಅಂತ ಒಂದು 104 ಬ್ರಿಗೇಡ್, 108 ಬ್ರಿಗೇಡ್ ಅಲ್ಲಿ ತಂಗ್ದಾರಲ್ಲಿ ನಾನು ಸರ್ವಿಸ್ ಮಾಡ್ತಾ ಇರ್ತೀನಿ. ನನಗೆ.